ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Jesseldsouza. Asaduddin Owaisi ಹೈದರಾಬಾದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ನಾನೇ ಅದರ ಬಗ್ಗೆ ಕಾರ್ಯಕ್ರಮ ಕೂಡ ಮಾಡಿದ್ದೆ. ಐನೂರು ವರ್ಷದಿಂದ ನಾವು ಪೂಜಿಸ್ಕೊಂಡು ಬಂದಿದ್ದ ಬಾಬ್ರಿ ಮಸೀದಿಯನ್ನ ಒಡೆದು ಹಾಕಿ ramamandir ಕಟ್ತಿದ್ದಾರೆ. ಇಷ್ಟು ದಿನ ನಾವು ಕುರಾನ್ ಪಠಿಸಿದ ಜಾಗ ನಮ್ಮ ಕೈಯಲ್ಲಿಲ್ಲ, ನಿಮ್ಗೆ ನೋವಾಗ್ತಾ ಇಲ್ವಾ ಅಂತ ಹೇಳಿದ್ದ. ರಾಮ ಮಂದಿರವನ್ನ ಒಡೆದು ಐನೂರು ವರ್ಷಗಳ ಕಾಲ ಅಲ್ಲಿ ಕುರಾನ್ ಪಠಿಸಿದಾಗ ಹಿಂದೂಗಳಿಗೆ ನೋವಾಗಿರ್ಲಿಲ್ವಾ? ಅಷ್ಟಕ್ಕೂ ಓವೈಸಿ ಮಾತಿಗೆ ಅಷ್ಟೇನು ಕಿಮ್ಮತ್ತು ಕೊಡ್ಬೇಕಾಗಿಲ್ಲ. ಆದ್ರೆ ಇಂತಹ ಒಬ್ಬ ಮನೆಹಾಳನಿಂದ ಸಮಾಜದ ಸ್ವಾಸ್ಥ್ಯ ಏನಾಗಬಹುದು? ಇಂತಹ ಮುಸ್ಲಿಂ ನಾಯಕರು ಆಡುವ ಮಾತಿನಿಂದಲೇ ಎಷ್ಟೋ ಮುಸ್ಲಿಂ ಯುವಕರು ಭಯೋತ್ಪಾದಕರಾಗ್ತಾ ಇದ್ದಾರೆ, ಸರ್ ತನ್ಸೆ ಜುದಾ ಅಂತ ಹೇಳ್ತಾ ಇದ್ದಾರೆ. ayodhya ದಲ್ಲಿ ರಾಮ ಮಂದಿರದ ನಿರ್ಮಾಣದ ನಂತರ ಅಲ್ಲಿ ಹಿಂದೂ ಮುಸ್ಲಿಮರು ಸಾಮರಸ್ಯದಿಂದ ಬದುಕ್ತಾರೆ. ಯುಪಿಯಲ್ಲಿ ಯೋಗಿ ಬಂದ ನಂತರ ಸಾಕಷ್ಟು ಮುಸಲ್ಮಾನರು ಬದಲಾಗಿದ್ದಾರೆ ಕೂಡ. ಆದ್ರೆ ಕೆಲವರು ಇಂತಹ ಮುಸ್ಲಿಂ ನಾಯಕರು ಹೇಳುವ ಮಾತನ್ನ ಕೇಳಿಸ್ಕೊಂಡು ಮತದ ಅಮಾಲಿನಲ್ಲಿ ಕಿರ್ಚಾಡ್ಬಿಡ್ತಾರೆ. ಹಾಗೆ ರಾಮ ಮಂದಿರದ ಉದ್ಘಾಟನೆಗೂ ಮುನ್ನ ಯುಪಿಯ ಮುಸ್ಲಿಮನೊಬ್ಬ ಬೆದರಿಕೆ ಹಾಕ್ತಾನೆ. ಜಾನ್ವರಿ ಇಪ್ಪತ್ತೆರಡನೆಯ ತಾರೀಕು ರಾಮ ಮಂದಿರದ ಉದ್ಘಾಟನೆ ಮತ್ತೆ ರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಇಡೀ ದೇಶ ಅದಕ್ಕಾಗಿ ಕಾಯ್ತಾ ಇದೆ. ಇದರ ಮಧ್ಯ ಯುಪಿಯ ಝಾನ್ಸಿ ನಗರದ ಇಪ್ಪತ್ನಾಲ್ಕು ವರ್ಷದ ಜಿಬ್ರಾನ್ ಮಕ್ರಾನಿ ಇಡೀ ದೇಶಕ್ಕೆ ಬೆಂಕಿ ಇಡುವ ಕೆಲಸಕ್ಕೆ ಕೈ ಹಾಕಿದ್ದಾನೆ. ಝಾನ್ಸಿ ಮೂಲದ ಇಸ್ರಾರ್ ಮಕ್ರಾನಿ ಅವರ ಪುತ್ರ ಜಿಬ್ರಾನ್ ಮಕ್ರಾನಿ ಈತನ ಟ್ವಿಟ್ಟರ್ ಅಕೌಂಟ್ನಲ್ಲಿ ಒಂದು ಪೋಸ್ಟ್ ಅನ್ನ ಹಾಕಿದ್ದ. ನಾವು ಒಂದೇ ಒಂದು ಮಸೀದಿಯನ್ನ ಬಿಡೋದಿಲ್ಲ, ಬಲವಂತವಾಗಿ ನಮ್ಮಿಂದ ಮಸೀದಿಯನ್ನ ಕಿತ್ಕೊಂಡ್ರೆ ಅದರ ಪರಿಣಾಮಗಳನ್ನ ಎದುರಿಸಲು ಸಿದ್ಧರಾಗಿ. ಬಾಬ್ರಿ ಮಸೀದಿ ಕೂಡ ನಮ್ಮದೇ ಮತ್ತು ಯಾವತ್ತೂ ನಮ್ಮದೇ ಆಗಿರುತ್ತದೆ. ಇದೇ ಮಾತನ್ನ ಹಿಂದೂಗಳು ಹೇಳ್ತಿದ್ರೆ ಹೇಗಿರ್ತಾ ಇತ್ತು? ಒಂದೇ ಒಂದು ದೇವಸ್ಥಾನವು ನಾವು ಬಿಡೋದಿಲ್ಲ ಅಂದ್ರೆ ಮಸೀದಿಗಳ ಕತೆ ಏನು? ಒಂದ್ಸಲ ಯೋಚನೆ ಮಾಡಿ ನೋಡಿ. ಹಿಂದೂಗಳು ನಿಮ್ಮಿಂದ ಕೇಳಿದ್ದು ಕೇವಲ ಅವರ ಪವಿತ್ರ ಸ್ಥಳಗಳಷ್ಟೆ. ರಾಮ ಜನ್ಮಭೂಮಿ, ಮಥುರಾ, ಕಾಶಿ ಅಂತಹ ಪುಣ್ಯಕ್ಷೇತ್ರವನ್ನ. ಇದನ್ನ ಮೊದಲು ಅರ್ಥ ಮಾಡ್ಕೊಳ್ಳಿ. ಹಿಂದೂಗಳು ಶಾಂತಿ ಸಾಮರಸ್ಯದಿಂದ ಬದುಕೋಕೆ ಯಾವಾಗ್ಲೂ ಸಿದ್ಧರಾಗಿರ್ತಾರೆ. ಆದ್ರೆ ಇಂತಹ ಭಸ್ಮಾಸುರರೇ ಬೆಂಕಿ ಹಚ್ಚುವ ಕೆಲಸ ಮಾಡೋದು. ಅವನ್ಯಾರೋ ಮುಸ್ಲಿಂ ನಾಯಕ ಹೇಳಿದ ಕೂಡಲೇ ಇವರ ರಕ್ತ ಕುದಿಯುತ್ತೆ, ಹಿಂದೆ ಮುಂದೆ ಯೋಚನೆ ಮಾಡೋದಿಲ್ಲ, ಕಾಫಿರರನ್ನ ಕೊಲ್ಲಿ ಅಂತ ಹೊರಟೆ ಬಿಡ್ತಾರೆ. ಇಂತಹ ಹೇಳಿಕೆಗಳನ್ನ ಬೇರೆ ರಾಜ್ಯದಲ್ಲಿ ಹೇಳ್ತಾ ಇದ್ರೆ ನಡೀತಿತ್ತೇನೋ, ಆದ್ರೆ ಯು ಪಿಯಲ್ಲಿ ಕೂತಿರೋದು ಯೋಗಿ ಮಹಾರಾಜ್.
ಕೋಮು ದ್ವೇಷ ಹರಡುವ ಇಂಥವರಿಗೆ ಅಲ್ಲಿ ಮುಲಾಜೆ ಇಲ್ಲ. ಯು ಪಿ ಪೊಲೀಸರು ಆ ಟ್ವಿಟರ್ ಖಾತೆಯ ಹಿಂದೆ ಬಿದ್ದಾಗ ಅದನ್ನ ಜಿಬ್ರಾನ್ ಹ್ಯಾಂಡಲ್ ಮಾಡ್ತಾನೆ ಅಂತ ಗೊತ್ತಾದ್ಮೇಲೆ ಅವನನ್ನ ಕರೆದು ವಿಚಾರಣೆ ಮಾಡಿ ಆ ಟ್ವೀಟ್ ಅನ್ನ ಡಿಲೀಟ್ ಮಾಡಿಸ್ತಾರೆ. ಜಿಬ್ರಾನ್ ಒಬ್ನೇ ಅಲ್ಲ, ಇಂತಹ ಬೇಕಾದಷ್ಟು ಮಂದಿಯ ತಲೆಯಲ್ಲಿ ಇದೇ ಇರೋದು, ಮತ್ತೆ ರಾಮ ಮಂದಿರವನ್ನ ಕೆಡವಿ ಬಾಬ್ರಿ ಮಸ್ಜಿದನ್ನ ಕಟ್ಬೇಕು ಅಂತ. ಆದ್ರೆ ಅದು ಮಾತ್ರ ಖಂಡಿತ ಸಾಧ್ಯ ಇಲ್ಲ. ರಾಮನ ರಕ್ಷಣೆಗೆ ಅಲ್ಲಿ ರಾಮದೂತ ಹಾಗೂ ಜಟಾಯು ಇದ್ದಾರೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.